ಇಲ್ಲ, ನಾನು ಅದನ್ನ ಪ್ರಯತ್ನ ಇದೆ. ಈಗ ನಾನು ಹೇಳಿದೆ ಸರ್, ಒಂದು ರಾಮ್ ಕಾಮ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಅಂದ್ಬಿಟ್ಟು. ಅಂಥ ಸಿನಿಮಾಗಳಿಗೆಲ್ಲ ಅದು ಅದು ತುಂಬ ರಿಚ್ ಇದೆ, but I I don't think that take so much time. So ವರ್ಷಕ್ಕೆ ಎರಡು ಕೊಡಬೇಕು ಅನ್ನೋ ಪ್ರಯತ್ನ ನಂದೇ ಇದೆ ವೈಯಕ್ತಿಕವಾಗಿ. ಯಾರ ಮೇಲೂ ಉಪಕಾರ ಮಾಡೋಕ್ಕಾಗಲ್ಲ. I need that films, but unfortunately sometimes ಏನಾಗುತ್ತೆ, the choices we would made ಅದು ಅಟ್ಮಾಸ್ಫಿಯರ್ ಅದನ್ನ ಆಗಕ್ಕೆ ಬಿಡಲ್ಲ. ಇದು ಯಾರಿಗೂ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಪ್ರಯತ್ನ ಅಂತೂ ನಾನು ಮಾಡ್ತಾ ಇರ್ತೀನಿ. ಇವಾಗ ನೀವು ಹೇಳ್ತೀರಿ, ನೀವು ಹೆಂಗೆ ನೀವು ರೆಸ್ಟ್ ತಗೊಳಲ್ಲ. ನಾನು ಹಿಂಗೆ ಇರ್ಬೇಕಾದ್ರೆ ನಾನು ಯಾಕೆ ಮನೇಲಿ ಕೂತ್ಕೊಳ್ಳಿ? ನನಗಂತೂ ಆ ಥರ ಆಸೆ ಇಲ್ಲ. ನಾನು ಮೂರು ವರ್ಷಕ್ಕೆ ಒಂದು ಕೊಡಬೇಕು, ಎರಡು ವರ್ಷಕ್ಕೆ, ಆ ಥರ ಆಸೆ ನನಗೇನಿಲ್ಲ. ಕಂಪ್ಲೀಟ್ ಆಗಿಲ್ಲ ಅಂದ್ರೆ ನಾನೇನು ಮಾಡಲಿ? ಇವಾಗ ಇನ್ನೊಂದು ಹೇಳಿದೆ, ಮಾರ್ಕಿಗೆ ಬರ್ಬೇಕಾದ್ರೆ it is a collective opinion. ನಾನು ಒಬ್ಬಂದೇ ಅಲ್ಲ ಎಫರ್ಟ್, ಎಲ್ರದ್ದಿದೆ. ಸೊ ಕೆಲವು ಕಡೆ ಅದು ಆಗ್ ಬರಲ್ಲ ಸರ್. ಯಾವುದೋ ಒಂದು ಟೈರು ಸ್ಲೋ ಆಗ್ಬಿಟ್ರೆ ಒಂದು ಕಾರ್ ಮೂವ್ ಆಗಲ್ಲ. ನಾಲ್ಕು ಒಂದೇ ವೇಗದಲ್ಲಿ ಹೋಗ್ತಾ ಇರ್ಬೇಕದು ಕರೆಕ್ಟ್. ಅದೆಲ್ಲ ಒಂದು ಟೈರ್ ಪಂಚರ್ ಆಯ್ತು, ಯಾವುದೋ ಒಂದು ವೇಗ ಕಮ್ಮಿ ಆಯ್ತು ಅಂದಾಗ ಎಲ್ಲೋ ಒಂಚೂರು ಸ್ಲೋ ಆಗಿರ್ತವೆ. ಬಟ್ ಇವೆಂಚುಲಿ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಈಗ ಮ್ಯಾಕ್ಸ್ ಮಾಡ್ಬೇಕಾದ್ರೆ ನೋಡಿ, ಸ್ಪೀಡಲ್ಲಿ ಹೋಗ್ತಾ ಇದ್ವಿ, ಸಡನ್ಲಿ ಫ್ಲಡ್ಸ್ ಇತ್ತು ಚೆನ್ನೈ, ಒಂದೂವರೆ ತಿಂಗಳು ಹೊಟ್ಟೋಯ್ತಲ್ಲಿ, ಸೆಟ್ಸ್ ಹಾಳಾಗಿತ್ತು. ಎಗೇನ್ ಅದನ್ನ ಮಾಡಿ ಬರೋಷ್ಟ್ರೊಳಗೆ ಆರ್ಟಿಸ್ಟ್ಗಳು ಡೇಟ್ಸ್ ಎಲ್ಲ ಆ ಕಡೆ ಈ ಕಡೆ ಆಗಿತ್ತು. ಇದೆಲ್ಲ ಅನ್ಸೀನ್ ಎರರ್ಸ್, ಇವೆಲ್ಲ ಅನ್ ಅನ್ಫೋರ್ಸ್ಡ್ ಸರ್ಕಮ್ಸ್ಟಾನ್ಸಸ್, ಏನು ಮಾಡೋಕ್ಕಾಗಲ್ಲ.
ಸರ್, ಈ ಮ್ಯಾಕ್ಸು ಮತ್ತು ಮಾರ್ಕಿಗೆ ಆ ಬಜೆಟ್ ವೇರಿಯೇಷನು ಮತ್ತು ಈ ಪ್ರಾಫಿಟ್ ವೇರಿಯೇಷನ್ ಅಂದರೆ ಯಾವ ರೀತಿ ಸರ್?
ತುಂಬಾ ಇದೆ sir. I can say almost about three to four times, three times. Properties is nothing. It's ನಾವು ಹಾಕಿದ್ರೆ ಪ್ರಾಪರ್ಟಿ, ಹಾಕಿಲ್ಲ ಅಂದ್ರೆ ಪ್ರಾಪರ್ಟಿಗಳಿಲ್ಲ. ಇರೋದೇ ತಾನೇ ನೀವು ನೋಡ್ತೀವಿ. ನಾವು ನಾವೇನ್ ತೋರಿಸಿಲ್ಲೋ ನೀವ್ ಹೆಂಗ್ ನೋಡ್ತೀರ ಅದನ್ನ, ಅಲ್ವಾ? ಕ್ವಶನ್ ಬರೋದಿಲ್ಲ ಯಾಕೆ ಇಲ್ಲ ಅಂದ್ಬಿಟ್ಟು. ನಿಮ್ಗೆ ಗೊತ್ತಿಲ್ವಲ್ಲ. ಇಂಟೆನ್ಷನ್ ವಾಸ್ because ಪ್ಯಾರಲಲಿ ನಡೀತಾ ಇರೋದ್ರಿಂದ, ದೊಡ್ಡದು ಮೂರ್ ಲೇಯರ್ ನಡೀತಾ ಇರೋದ್ರಿಂದ cinema was big. And Sathya Jyothi were fantastic in their production. ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ರಿಚ್ ಆಗಿದೆ. It is three times the previous film, I can say.
Sir, ಇನ್ನೂ ಟೈಮ್ ಸಿಕ್ಕಿದ್ರೆ.